ಪುಣ್ಯಾತ್ಮ ನನಗೆ ಹಾಲೇಶ್ ಅಂತ ಹೆಸರಿಟ್ನು. ಎಷ್ಟ ಪ್ರಯತ್ನ ಮಾಡಿದ್ರಿ ಸಕ್ರೆ ಅಮೃತ ಹಾಲ್ನ ಕೂಡವಲ್ಲಂತೀನಿ.
ಹಾ ಹಾ, ಹಾಲು ಗಟ್ಟಿದ್ರ ಕೂಡ್ಯಾವು, ನಿನ್ನ ಹಾಲನ್ನ ನಿಕ್ಕಟ್ಟು ನೀರಾಗಿತ್ತು, ಅದ್ರಾಗ ಅಮೃತ ಸಕ್ಕರೆ ಹೆಂಗ್ ಕೂಡ್ಬೇಕು? ಅಲ್ಲ, ಇಷ್ಟು ದಿಮಾಕ ಮಾಡವ ತಾಳಿ ಕಟ್ಟ ಮುಂದೆ ಕಣ್ಮುಚ್ಚ ಕಟ್ಟಿಯೇನು?
ಹಾ, ಕಣ್ಣು ಮುಚ್ಕೊಂಡ ಕಟ್ಟದಂಗ ಆಗೈತಿ. ತಂದೆ ಸತ್ರ ಸ್ವಾದ್ರಮಾವ ಇರ್ಬೇಕಂತ ಹೇಳ್ಯಾರ ಹಿರಿಯರು. ನನಗಂತೂ ತಂದೆ ತಾಯಿ ಯಾರಿಲ್ಲ, ಇರೋದ ನಮ್ಮವ್ವ ನನ್ನ ಸ್ವಾದ್ರಮಾವ. ಒಂದಲ್ಲ ಅಂತಂದ್ ಎರಡು ಹೆಣ್ಣು ಹಡ್ದನ. ಅದ್ರಾಗ ಒಬ್ಬಾಕಿನ ಕೇಳಿದ್ರತ್ತಂತ ಕೇಳಕ್ ಹೋದ್ರೆ ಏನ್ ಅನ್ಬೇಕು ನಿಮ್ಮಪ್ಪ?
ಏನಂದ?
ಅಕ್ಕನ ತಗೊಂಡ್ರೆ ತಂಗಿ ಪ್ರಿಯ ಅಂದ.
ಚಲೋ ಆತಲ್ಲ,
ಒಕ್ಕೋ ಇವನು ನಿಧಿಯ ನೋ ಮರ, ದೀಪಾವಳಿಯಾಗ ಆಫರ್ ಇಟ್ಟಂಗ ಒಂದ್ ತಗೊಂಡ್ರ ಒಂದ್ ಫ್ರೀ ಅನ್ನುವಂಗ ಅಕ್ಕನ್ ತಗೊಂಡ್ರೆ ತಂಗಿ ಪ್ರಿಯ ಅಂತನಲ್ಲಿ ಇವ ನಮ್ಮ ಮಾವ. ಇರ್ಲಿ ಬಿಡು, ಹೆಂಗ ಒಬ್ಬ ಹೆಸರು ಸಕ್ರೆ, ಒಬ್ಬ ಹೆಸರು ಅಮೃತ ಅಂತ ಐತಿ. ಆ ಸಕ್ರೆ ಅಮೃತ ಈ ಹಾಲ್ನಾಗ ಕುಡಿದ್ರು ಕುಡ್ಬಾರ್ದಂತ ಹಿಂದ ಮುಂದೆ ವಿಚಾರ ಮಾಡ್ದ ನಿಮ್ ಕೊಳ್ಳಿಗೆ ತಾಳಿ ಕಟ್ಟಿದ್ ನೋಡು.
ಆವತ್ತ ಸುಖದಾಗ ಬಿದ್ದಿ ನೋಡು.
ಆ, ನೀನ ಏನ್ ಹೇಳ ನನ್ನ ಸುಖನ, ಎರಡು ಕೈಲಿ ಉಂಡ್ರು ತೀರ್ವಲ್ದು.
ಹ್ಮ್,
ನಿಮ್ಮಿಬ್ಬರು ಕೊಳ್ಳಿಗೆ ತಾಳಿ ಕಟ್ಟಿದ್ ಹೆಂಗ ಗೊತ್ತನ?
ಹೆಂಗಾಗೈತಿ
ಹಾದ್ಯಾಗ ಹೋಗೋ ದೇವ್ರ ಮನೆಗೆ ಹೋಗಿಸ್ಕೊಂಡಂಗ ಆಗೈತಿ.
ಬಿಡ ನೀನ. ಮಾತಾಡ್ತೀನಿ ಮಾತಾಡ್ತೀನಿ ಅಂತ ತೀರಾ ಬರ ಮಾತಾಡ್ಬೇಡ ನೀನು.
ಹಾ,
ಅಲ್ಲ, ನಿನ್ ಕಣ್ಣಿನ ದೇವ ಕಣ ಕಾಣಕತ್ತೀನ ನಾನು?
ಹಂಗ ಕಾಡಕತ್ತೀರಿ ಇಬ್ಬರು ಅಕ್ಕ ತಂಗಿ ನನ್ನ ಕಣ್ಣಿಗೆ ನೀವು ದೇವ್ ಕಂಡಂಗ.
ಸ್ವಲ್ಪ ಚಂದಾಗಿ ತಿರುಗಿ ನೋಡ ನನ್ನ.
ಏನ್ ನೋಡೋದಿಲ್ಲ ಅವನು ಅವನ ದಿವಸ ನೋಡಿದ್ದ ನೋಡಿ ನೋಡಿ ಬ್ಯಾಸರ ಆಗೈತೆ. ಹೋಗ್ ಮನೆಗೆ ಹೋಗು.
ದಿವಸ ನೋಡಿದ್ ನೋಡ್ಬೇಡ, ಬರೀ ಇವತ್ತು ನನ್ ಕೊಳ್ಳ ನೋಡು.
ಹಾ, ಅಂತದೇನೈತಿ ನೀನು ಕೊಳ್ಳ ಬಂಗಾರ ನಕ್ಲೆಸು? ಲೇ ಲೇ ಲೇ, ನನಗ್ ಬಿಟ್ಟು ಉಟ್ಕೊಳಕ್ ಮತ್ತೊಂದು ಶರ್ಟಿ ಗತಿ ಇಲ್ಲ. ನಿಮ್ ಮೌನ ಬಂಗಾರ ನಕ್ಲೆಸ್ ಹಾಕೊಂಡ್ ಬಂದಿಯಾ?
ರೀ ಮತ್ತೆ ಮಾತಾಡ್ರಿ, ಇದು ದಾರಿ ಐತಿ, ಸಂತೆ ಚೀರ್ದಂಗ್ ಚೀರ್ತಿರ್ಲ, ಯಾವ್ದು ಕುರಿತೈತಿ
ಹಾ ಪಟ್ಟು ಊರಾಗಿಲ್ಲ ಅಲ್ಲಿ ನಂದು. ಎದಕ್ ಕುರಿತೈತೆ? ನಿಮ್ ಮನೆಗೆ ಹಳೆ ತನಕ ಅಂತ ಬಂದ್ರ ಗುಂಜಿ ಬಂಗಾರ ಅಲ್ಲ, ಅರ್ಧ ಗುಂಜಿ ಬೆಳ್ಳಿ ಸಹಿತ ತೋರಿಸ್ಲಿ ನಿಮ್ಮ ಅಪ್ಪ. ಬಂಗಾರ ಅಂತ ಮಕ್ಕಳು ಕೊಟ್ಟಿನಿ, ಅದ್ರ ಮ್ಯಾಗ ಸುದ್ದ ಮಾಡ್ಕೆ ಹೋಗು ಅಂದ. ನಿಮ್ಮ ಅವ್ನು ನೀನ್ ನೋಡ್ರಿ ಬಂಗಾರ ನಕ್ಲೆಸ್ ತಗೊಂಡೆ, ಹೊಸ ಸೀರೆ ತಗೊಂಡೆ ಅಂದ್ರೆ ಹೊಟ್ಟೆ ಉರ್ಸಕತ್ತಿಯಲ್ಲ.
ರೀ? ನಾನು ಇಷ್ಟೆಲ್ಲ ಮಾಡೋದು ನಿಮ್ಮ ಹೊಟ್ಟೆ ಉರಿಲಿ ಅಂತಲ್ಲ.
ಆ?
ಅದಳಲ್ಲ ನಿಮಗೆ ಎರಡನೇ ಹೆಂಡತಿ ನಾನು ಸಾವತಿ ಸಾಕ್ರಿ, ಆಕಿ ಹೊಟ್ಟಿ ಉರ್ಲಿ ಅಂತ.
ಏಯ್, ನೀವಿಬ್ರು ಒಂದ ತಾಯಿ ಮಕ್ಕಳು ಹೌದಲ್ಲೇ? ಹಿಂಗ ಯಾಕೆ ಗುದ್ದಾಡ್ತಿರ್ಲಿ ಹಾವು ಮುಗ್ಸಿ ಗುದ್ದಾಡ್ದಂಗ?
ಸಾವತಿ ಅಂದ್ರೆ ಸಾಯ ಹಣ ಕೊಡ ಎದ್ದು ಕುಂದಿರ್ತದಂತ ನಿನಗೇನ್ ಗೊತ್ತಿದೆ ಕಿಚಾಳಿ?
ಆ ಕಷ್ಟ ಅಲ್ಲಕ್ಕಿ ನಿಮ್ ತಂಗಿ ಅಲ್ಲ.
ಯಾಕ ಆಕಿ ಪರ ಬಾಳ ವಯಸ್ಕ ಮಾತಾಡಕತ್ತಿಲ್ಲ?
ಇಲ್ಲಪ್ಪ,
ಸಕ್ರೆ ರುಚಿ ತೋರ್ಸಳ ನಿನಗ ನೋಡ್ ಮತ್ತ.
ಎಲ್ಲಿದ್ ಹೋಮರ ನಮ್ಮ.
ಸಕ್ರೆ ರುಚಿ ಐತೈತಿ ಹೇಳಿ ಕಬ್ರಿಗಟ್ ತಿನ್ನಕೋಬೇಡ, ತಿಂದಿ ಶುಗರ್ ಬಾರ್ದು ಫಿಕ್ಸ.
ಹಾ, ಏ ಒಲ್ಲಪ್ಪ.
ಇನ್ನು ನಾನು ಅದೀನಿ ನೋಡು, ಅಮೃತ ಯಾವತ್ತು ಅಮೃತನ ನಾನು.
ಹಾ, ಬಾ ಬಾ ಬಾ. ಹಾ,
ಈಗ್ಲಾಗ್ಲೂ ಸಾಯ್ತೀನಿ. ನನ್ನ ಬೈಕ್ ಸಟ್ ಹಾಕಿದ್ರ ಪಾಟ್ ನಿಮಿಷ ನಿಂದಿರ್ತೈತಿ ಅವನ್ ಜೀವ.
ಏನ? ಬಾ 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 ಬಾ.
ಅಮೃತ ನಾನು, ನಾನು ನಿನ್ನ ಹಿರಿಯ ಹೇಳ್ತೇನೆ, ಮರಿಬೇಡ.
ಹಾ
ಮರಿಬೇಡಕ್ಕಿನ ತಲೆ ಮ್ಯಾಗ ಕುಂದ್ರಸ್ಕೋ, ತಲೆ ಮ್ಯಾಗ.
ಹಾ
ಯಾಕ ನೀವಿಬ್ರು ಮನೆಗ ಮಾತಾಡಿ ನಾ ಏನ್ ನಿಮಗೆ ಅಡ್ಡ ಹಾಕಿದ್ದೇನ?
ಹಾ.
ದಾರಿ ಮ್ಯಾಗ ನಿಂತ್ ಶುರು ಮಾಡ್ರಿ ನಿಮ್ ಮಾತು ಕತೆ.
ಶ್ರೀಮದ್ ರಮಾರಮಣ ಗೋವಿಂದ.
ಗೋವಿಂದ.
ಎಲ್ಲಾರು ನಿಮ್ ಕಡೆನೇ ಸೇರ್ಕೊಂಡ್ರು ನೋಡಿ. ಈಗ ಸಭಾ ಬರ್ತೀಯ ನೋಡ್ರಪ್ಪ. ಅಪ್ಪ ಶ್ರೀಕೃಷ್ಣ ಪರಮಾತ್ಮ, ನಿನಗೆ ಹದಿನಾರು ಸಾವಿರ ಜನ ಹೆಂಡ್ರತ್ತ, ಅವ್ರನ್ನೆಲ್ಲ ಹೆಂಗ ಮೇಂಟೈನ್ ಮಾಡ್ತಿದ್ದೋ ತಂದೆ? ನಿನಗೆ ಇಬ್ರು ಹೆಂಡ್ರ ಕಾಟಕ ಮ್ಯಾಗಿನ ಉಸುರು ಮ್ಯಾಗ, ಕೆಳಗಿನ ಉಸುರು ಕೆಳಗ ಹಾಕತ್ತತಿ.
ಆದಿತ್ತು ಆಗದ ಏನ್ ಮಾಡಿತ್ತು? ಎಂಟೆತ್ತಿನ ಒಕ್ಕಲ್ತನ ಮಾಡಕತ್ತಿ ನೋಡು.
ಕೊಡ್ಸ್ಯಾನ ನಿಮ್ಮಪ್ಪ?
ಕೊಡ್ಸಿಲ್ಲೇನು?
ಹಾ
ಸಕ್ರಿ, ನೀನು ಮಾತಾಡ್ದಕ್ಕೆ ಆಯ್ತು.
ಹಾ
ನನ್ನ ಗಂಡನ ಹಿರಿಯ ಹೇಳ್ತೀನಿ, ನಾನು ಇಲ್ಲೇ ಅದೀನಿ.
ನೋಡೆ.
ನನ್ನ ಎದುರು ನನ್ನ ಗಂಡಕ್ಕೆ ಬಾಯಿ ಬಂದ ಮಾತಾಡ್ತೀಯಾ?
ಹಾ ಹಾ
ಸುಮ್ಮನೆ ನಾನು ಅದೀನಿ, ಚಿಂತೆ ಮಾಡ.
ಹ್ಮ್.
ಅಯ್ಯ ಬಂದ್ಲಿಕ್ಕಿ ನಂದೊಂದ್ ಎಲ್ಲಿ ಇಡ್ಲ ಅಂತೇಳಿ ನಿನಗೂ ಹೆಂಗ್ ತಾಳಿ ಕಟ್ಟ, ನನಗೂ ಹಂಗ್ ತಾಳಿ ಕಟ್ಟ ನೋಡಿಲ್ಲಿ.
ಅಯ್ಯಯ್ಯ, ಈಗೊಬ್ಬಕಿಗೆ ತಾಕ ತಾಳಿ ಕಟ್ಟೆ ನೋಡಲಿ.
ಹಾ ಇಬ್ಬರಿಗೆ ಕಟ್ಟಿ ಹೊಡೆದ
ನಾನಿವತ್ತು ತಾಳಿ ತೋರಿಸ್ಬೇಕು, ನೀ ಸರ ನಿಂದ್ರು.
ತಾಳಿ.
ನನಗೂ ಕಟ್ಟ ನೋಡಿಲಿ ತಾಳಿ.
ಹೂವ ಬಂಗಾರ ನಕ್ಲೀಸ? ಹೌದೋ ಗಂಡಸ, ನನ್ನ ಮುಂದೆ ಆಕಿ ಮೇಲೆ ಒಟ್ಟ ನನಗ್ ಪ್ರೀತಿ ಇಲ್ಲ. ನೀನಾ ನನ್ನ ಚಿನ್ನ, ನೀನಾ ನನ್ನ ರನ್ನ ಅಂತೇಳಿ ಒಳಗಂದೊಳಗಕ್ಕಿ ಬಂಗಾರ ನಕ್ಲೀಸ್ ಮಾಡಿಸ್ಕೊಟ್ಟೆ, ಹೌದಲ್ಲ?
ಅಯ್ಯೋ ನನ್ನ ಕರ್ಮ, ನಾ ಎಲ್ಲಿಂದ ಮಾಡಿಸ್ಕೊಳ್ಳಲೇ ಅಪ್ಪ?
ಯಾಕ ನೀನು ಜಜ್ಕೊಂತೀರಿ? ಮಾಡಿಸ್ಕೊಟ್ಟಿದ್ದೆ ಕರವೇ ತಂದಾಗ ಧೈರ್ಯವಾಗಿ ಹೇಳ್ರಲ್ಲ, ನಾನ ಮಾಡಿಸ್ಕೊಟ್ಟಿನಿ ಅಂತ.
ಲೇ ಲೇ ಲೇ, ನಿಮ್ಮಪ್ಪ ರಾಣಿ ಮಾಡಿ ಹೇಳಿದೆ, ನಾ ಮಾಡಿಸ್ಕೊಟ್ಟಿನಿ ನಿನಗ?
ಆಕೆ ಇಲ್ಲಂದ್ರೆ ನಾ ಕೇಳ್ಬೇಕಲ್ಲ ಅಂತದ ನನಗೊಂದ್ ಮಾಡಿಸ್ಕೊಡಕ ನಿನಗೇನಾಗಿತ್ತ ದಾಡಿ? ಯಾಕ ಆಕೆ ಒಬ್ಬಾಕಿ ನಿನ್ ಹೇಳ್ತೇನು, ನಾ ನಿನ್ ಹೇಳ್ತ ಅಲ್ಲೇನ?
ಹಾ ಅಲ್ಲೇ ಅಲ್ಲೇ ಹಾ
ಹೌದಲೇ ಹೌದು, ನನ್ನ ಗಂಡಗೆ ನಾನೊಬ್ಬಕ್ಕೆ ಪ್ರೀತಿ ಹೇಳ್ತಿ. ಫಸ್ಟ್ ವೈಫ್ ಬೆಸ್ಟ್ ವೈಫ್ ಅಂತ, ಫಸ್ಟ್ ಫಸ್ಟ್ ಸೆಕೆಂಡ್ ಸೆಕೆಂಡ್. ಅದಕ್ಕಂತೇಳಿ ನನ್ನ ಗಂಡ ಪ್ರೀತಿಯಿಂದ ಬಂಗಾರ ನೆಕ್ಲೆಸ್ ಮಾಡಿಸ್ಕೊಟ್ಟಾನ. ನೋಡ್ದ ರೊಟ್ಟಿ ಊರ್ ಅಂತ
ನಂಬೇಡ ಸಕ್ಕರೆ ಅಕ್ಕಿ ಮಾತು ನಂಬೇಡ, ದೇವರಾಣಿ ಮಾಡಿ ಹೇಳ್ತಾನ ನಕ್ಲೆಸ್
ನನಗ ಮಾಡಿಸ್ಕೊಟ್ಟಾನ.
ಅವ್ವ
ಕೊಡ್ರಿ, ಕಲ್ಲು ಕೊಡ್ರಿ, ಒಂದು ಹಣಿ ಹಣಿ ಚಚ್ಕೊಂತ ನೀವು ರೋವ್ರು ಸಾಕತ್ತೀವ್ರ ಸಲುವಾಗಿ.
ಯಾಕ ನೀನು ಜಜ್ಕೊಂತೀರಿ? ನೀವ್ ಈ ನೆಕ್ಲೆಸ್ ಮಾಡಿಸ್ಕೊಂಡ್ ಮನೆಗೆ ಇಟ್ಟಿದ್ರಿ, ಈ ನನ್ನ ಸೌತಿ ಮನೆಗಿಲ್ಲದ್ ನೋಡಿ ನನ್ನ ಕೊಳ್ಳಾಗ ಹಾಕ್ಬೇಕಂತ ಹೌದಿಲ್ಲ?
ಹೌದಲೇ ಹೆಣ್ಣ, ಹೆಂಗ ಸುಳ್ಳು ಹೇಳ್ತಾಳ ನೋಡ್ರಿ, ಸತ್ಯದ ತಲೆ ಮೇಲೆ ಹೊಡೆದಂಗ ಈಕಿ ಸುಳ್ಳಿನ ಬಾಣ ಈಕಿಗೆ ಹೆಂಗ್ ತಿರುಗಿಸ್ಬಿಡ್ತಾನ ನೋಡಿ. ಹಾ ಹಾ ಹೌದು ಸಕ್ರಿ, ನಿಮ್ಮ ಅಕ್ಕ ಹೇಳೋ ಮಾತು ಖರೆ ಐತಿ.
ಹೌದ
ಹೌದು ಹೌದು ಹೌದು, ಆ ನಕ್ಲೆಸ್ ಮಾಡಿಸ್ಕೊಂಬಂದು ಹೌದು ನಿನ್ನ ಕೊಡ್ಲಿಕ್ಕೆ ಹಾಕ್ಬೇಕಂತ ಮನ್ಯಾಗ ಇಟ್ಟಿದ್ನ್ಯಾ.
ಹೌದು ಹೌದು.
ಹೌದು, ನಮ್ಮಿಬ್ಬರು ತುಡುಗಿಲ ಹಾಕೊಂಬಂದ್ ನಿಂತವಳೆ ಬಿಡಬಾಳಕಿ.
ಹಾ
ಹೌದು,
ಏ ಹಿರಿಯ, ಕರಗಂದ್ರೆ ನನಗ ಮಾಡ್ಸಿಟ್ಟಿದ್ದೀನಾ?
ನಿಮ್ಮ ಅಪ್ಪನ ಅಪ್ಪನ ಅಪ್ಪನಾಣಿಗೂ ನಿನಗ ಮಾಡಿಸ್ಕೊಂಬಂದಿನಿ. ನಮ್ಮಿಬ್ಬರು ತುಡುಗಿಲ ಹಾಕಿ ಬಂದ ನೋಡ್ಲಿ ಆಕಿ.
ಚೊಲ್ಲೆ ಅಂತ ನಮ್ಮ ನಂಬೇಡ.
ಹಿರಿಯ ನೀ ಸರಿ ಹಿಂದಕ.
ಓ ನೀ ಮುಂದ್ ಬಾ, ಮುಂದಕ್ಕ.
ಏನಾ ಏ ಸುರಸುಂದರಂಗಿ, ನನ್ನ ಗಂಡ ನನಗಂತ ಪ್ರೀತಿಯಿಂದ ನಕ್ಲಿಸ್ ಮಾಡ್ಸ್ಕೊಂಡ್ ಇಟ್ಟನ, ಅದನ್ನ ಹಾಕೊಂಡ್ ಬಂದಿ ಹೌದಲ್ಲ? ಸರಳ ಬಿಚ್ಕೊಡ್ತೀಯೋ ಏನಂದ್ಯೋ?
ಆ
ಏನ್ ಹಾಕ್ತೀನಿ ನಿಮ್ಮವ್ನ ಮೊದಲು ಹೇಳ್ತೀನಿ ನನಗ, ಪಾಪ ಅದು ಎಟ್ಟಾಲ ಸಣ್ಣದದು ಬಂಗಾರ ಗಿಂಡಿ ಮೊದಲು ಹಾಕೊಂಡು ಮೇರಿತ ಅಂತಂದು ಆಮೇಲೆ ನಿನಗೆ ಮಾಡಿಸ್ಕೊಡ್ತಾನೆ ಅಂತ ಹೇಳ್ತಿಲ್ಲ. ಇಷ್ಟು ಅವಸರಲ್ಲೇ ಹಾಕೊಂಡ್ ಬಂದಿಂದ್ರ ಏನ್ ಅರ್ಜೆಂಟ್ ಇತ್ತು?
ಹೋಯ್ತು.
ಇದೆಲ್ಲ ಸುಳ್ಳ್ರೆ ಪೋ ಸುಳ್ಳು.
ಕರೆಯೋ ಕರೆಯೋ ಕರೆಯೋ.
ಇದೇನ ಯವ್ವ, ನಮಾಜ್ ಮಾಡಕ್ ಹೋದ್ರ ಮಸೂತಿ ಹೊತ್ತ ಕೊಳ್ಳಾಗ ತಂದಂಗ ಆತಲ್ರಿ ಯವ್ವ. ಸಕ್ರಿ, ಎಷ್ಟಾಗ್ಲಿ ನಾನು ನಿಮ್ಮ ಅಕ್ಕ ದೇವ್ರಾಣಿ ಮಾಡಿ ಹೇಳ್ತೀನಿ, ನಿನ್ನ ಹೊಟ್ಟೆ ಉರಿಸ್ಬೇಕಂತೇಳಿ ಆ ಬಂಗಾರದ ಅಂಗಡಿ ಸೇಟಿನಂತ ತಿಂಗಳ ಬಡ್ಡೆಗೆ ಸಾಲ ಮಾಡಿ ನೆಕ್ಲೆಸ್ ತಗೊಂಬಂದಿನಿ ನಾನು.
ಹಾ ಹಾ ನಂಬೇಡ, ಸುಳ್ಳು ಹೇಳಕತ್ತಾಳಕ್ಕಿ, ನಂಬ್ಯಾಡ ನೀನ.
ಇವ್ ನಾನಾಗೂ ಕಲವೆಲ್ಲ ಕತ್ತೀನಿ ನಾನು.
ಬಿಟ್ಟು ಬಿಡಿದ್ರೆಲ್ಲ ಆರ್ ಅರ್ಧಕ್ಕೆ ಮುಂದೆ ಮೂರ್ ಅರ್ಧಕ್ಕೆ ಮುರ್ಕ ಮಾಡಿದ್ರಂತೆ.
ಎಲ್ಲಿದವು?
ಸರಿ ನಿಂತ್ರ ಸರಳ ಬಿಚ್ಕೊಡ್ತೀಯೋ ಏನಂತ್ಯೋ?
ಹಾ, ನಾ ಬಿಚ್ಕೊಡಲ್ಲ ಅಂದ್ರ
ಬರೀ ಬಾಯಿ ಮಾತಿಗೆ ಬೊಬ್ಬೆ ಹೆಂಗ್ಸ್ರಿ ಅಲ್ಲ, ನಿನ್ನ ಚಾಲಿ ನನಗ್ ಗೊತ್ತಿಲ್ಲೇನ? ಬಿಚ್ಕೊಡ್ತೀಯೋ ಏನಂದ್ಯೋ?
ಅಯ್ಯಯ್ಯಯ್ಯ, ಬಿಟ್ಟ ಬಿಡೋದನ್ನಲ್ಲ.
ಹಾ
ನೀ ಸೀರೆ ಸೊಂಟಕ್ಕೆ ಸಿಸ್ಕೊಂಡ್ಬಿಟ್ಟಿದ್ರೆ ಹೆದರ್ತಾಳತ ಮಾಡಿ ನನ್ನ ಬಾಗೆ ಹೋಗ್ಲಿ ಕುಸ್ತಿ.
ಯಾವ ತರ ಮಾಡಿ ಆಕಿನ? ಹಾ
ಇವತ್ ನನಗೈತಿ ನಿನಗೈತಿ. ಇವತ್ತೇನಾದ್ರೂ ಆ ನೆಕ್ಲೆಸ್ ನಿನ್ ಬಿಚ್ಕೊಟ್ನಂದ್ರ ನಾನು ಈ ಹಾಲು
ಬಾ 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 ಬಾ. ಏ ಏ ಏ
ನಿನಗೊಂದು ಹೊಡ್ಕೊಳಕ್ ಬರ್ತೇನು, ನನಗೂ ಬರುತ್ತ.
ಇಲ್ಲಪ್ಪ, ಬಗಾರಿ ಬಡ್ದಂಗ ಆತು.
ಇವತ್ತ ಆ ನಕ್ಲಿಸು ನಿನ್ನ ಕೊಳ್ಳಗೊಂದು ಬಿಚ್ಕೊಳ್ದ ಹೋದ್ರ ನಾನು ಯಾರೈತಿ ಸಣ್ಣ ಅಂತಿ ಸಣ್ಣ.
ಏ ಹೋಗ.
ನಿಮ್ಮಿಬ್ಬರು ಜಗಳ ನನ್ನ ತಿಳಿದಾಡ್ತಿಲ್ಲ.
ನೀ ಯಾಕೆ ಅಡ್ಡ ಬರ್ತಿ ಸರಿ ಹಿಂದಕ?
ಅಲ್ಲಿ ಚೆಕ್ ಯಾವ ಎರಡು ಲಕ್ಷ ಕೊಟ್ಟು ಮಾಡಿಸಿದ್ದೀನಿ ರಿಪೇರಿ.
ಸರಗ್ ನಿಂದ್ರಿ. ಇವತ್ತ ಇವತ್ತು ದಂಗಲ್ ಪಿಕ್ಚರ್ ಐತಿ.
ಹಾ
ಬಾರ್ಲಿ ಅದು
ಏ ನಿಮ್ಮವ್ರು ಅಕ್ಕ ಹೊಗೆ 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 ಯಾರು ಮೊದಲು ಹೋಗಿತ್ತೀರಿ ಅವ್ರಿಗೊಂದು ಬಾಳೆಹಣ್ಣು ಫ್ರೀ.
ನಿಮ್ದಿಬ್ರಿಗೆ ಎಂಡ್ರಿಗೆ ಜಗಳ ಆಗ್ತದೆ ನೋಡಿ ಖುಷಿ ಪಡ್ತಿದ್ದಾವ್.
ಹಾ ಎರಡು ಮೂರ ಎಮ್ಮೆ ಕೊಟ್ಟೆ ತೆಗೆದವು ತುಳಿದೆ ಅಂದ್ರೆ ಹೊತ್ತನ ಹಾಕಿ ನಾನು.
ಅರೆ ಬಿಡ್ಸು ಮಗ್ನೆ.
ಓ ನೀನ ಬಿಡಿಸೋಗು.
ಅರೆ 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 ಯಾಕಪ್ಪ? ಅರೆ ಆಲೈಸಿ, ನಿಮ್ದು ಎಂಡ್ರು ನಮ್ಮನ್ನ ತುಟದಾಗ ತೂಗ್ತಾ ಇದ್ರೆ ನೀವು ಅದನ್ನ ನೋಡಿ ಖುಷಿ ಪಡ್ತಿದ್ದಾವ್ ಮಗ್ನೆ.
ಓ ಕಿಸುಮಂಗ್ರಿಯಪ್ಪ ಇದು ತೊಟ್ಟಲ ಹಾಕಿ ತುಗಾಕತ್ತಿದ್ರು ನಿಮ್ಮನ್ನ ಒಗಿತಿದ್ರು ಕುರ್ಚ ಗುಂಡೆ ಹಾಕಿದ್ರಿ ಮ್ಯಾಕ್ ಮಾರಿ ಮಾಡ್ಕೊಂಡ. ಹೌದ್
ಅಯ್ಯಯ್ಯೋ. ಅರೆ
ಸೇಟು ಖರೆ ಹೇಳು, ಆ ಬಂಗಾರ ನೆಕ್ಲೆಸ್ ನಿನ್ ಕಡೆ ಸಾಲ ಮಾಡಿ ನಾ ತಗೊಂಬಂದಿನೋ ಇಲ್ಲ ಈ ನನ್ನ ಗಂಡ ಅನ್ಸ್ಕೊಂಡ್ರಿ ಬಂಡ ನಾನು? ಖರೆ ಹೇಳ.
ರುಕೋ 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 ಜರ. ಈ ಮಂಗೆಂದು ಮಗ ಎಲ್ಲಿ ಮಾಡಿಸಿಕೊಡ್ಬೇಕು? ನೀವು ನಮ್ದು ತಿಂಗಳಿಗೆ ಬಡ್ಡಿ ಸಾಲ ಮಾಡಿ ಮಾಡಿಸ್ಕೊಂಡಿದ್ದಾವು.
ಕೇಳಲೇ ಸಕ್ರೆ ಸೇಟನ್ ಮಾತು.
ಯಾವ
ಹಾ.
ನನ್ನ ಗಂಡ ಮಾಡಿಸ್ಕೊಂಡ್ರೆ ನನ್ನ ಗಂಡ ಮಾಡಿಸ್ಕೊಂಡ್ರೆ ಹಾಳಾಗ್ತಿಲ್ಲ. ಈಗ ಗೊತ್ತೇನೆ ಯಾರು ಮಾಡಿಸ್ಕೊಂಡೆ ಅಂತ ಹೇಳಿ.
ಏನ್ರಿ ನಮ್ಮಿಬ್ರು ಜಗಳ ಹಚ್ಚಿ ಮೋದ್ ನೋಡಕತ್ಯಾ? ಮೋದು ಬಾ, ಇವತ್ತು ಮನೆ ಕಾಲಿಡು.
ಇಲ್ಲ ಇಲ್ಲ ಬರ ನಿಮ್ಮವ್ರು ಬಾ ಅಕ್ಕ ಸಂಗ್ ಪಡ್ತೀವಿ ಆಕೆ ಒಂದ್ ಅರ್ಧ ತಾಸು ಹಾಕಿಲ್ ಬಾ.
ಹೌದಾ ಗಂಡಸ, ಇಷ್ಟೆಲ್ಲ ಆಗಿದ್ ನಿನ್ನಿಂದ.
ಯಾಕ ಯಾಕ
ಇವತ್ತ ಸರಳ ಹಾಕಿ ಕಡೆಯಿಂದ ನೆಕ್ಲೆಸ್ ಇತ್ತು ಕೊಟ್ಟೆ ಸರ್ವಾಯ್ತು.
ಇಲ್ಲಾಂದ್ರ
ಹೊಸ ನೆಕ್ಲೆಸ್ ತಗೊಂಡ ಮನೆ ಕಾಲಿಡ್ಬೇಕು ನೀ.
ಹ್ಮ್ ಹುಂಚಿಕಾಯಿ ನೋಡು ಹೊರ್ಕೊಂಬಂದ್ ಕೊಡಕ್ ರೊಕ್ಕ ನಿಮ್ಮ ಅಪ್ಪ ಕೊಟ್ಟ ನಾನು ರೊಕ್ಕ ರೊಕ್ಕ
ರೊಕ್ಕ ಇಲ್ಲ ಅಂದ್ರೆ ಪ್ಲಾನ್ ಮಾಡಿ ಕಿಡ್ನಿ ಮಾಡ್ತಾವಮ್ಮ ನಾನು.
ಏನ್ ಮಾಡ್ಬೇಕು? ಏನ್ ಹೇಳ್ರಿ ವಾದಿ ಯೋಶೆಟ್ಟು ಇರಕ್ ನೀನ ಒಬ್ಬನದಿ ನಮ್ಮ ಊರಾಗ ಇದ್ರ ಕೊಡಾಗಲ್ಲ ಮತ್ ಮಂದಿ ಊರಿಗೆ ಹೋದ್ರ.
ಅರೆ ಮಗನೇ ಆಲೇಸಿ, ನಿಮ್ದು ಫ್ಯಾಮಿಲಿದು ಸೆಂಟಿಮೆಂಟ್ ನೋಡಿದ್ರೆ ನಮಗೆ ತುಂಬಾ ಖುಷಿ ಪಡ್ತಿದ.
ಹಾ ಆ ಪಡ್ತೀಯಪ್ಪ, ಪಡ್ದ ಏನ್ ಮಾಡಿ ಮತ್ ನನ್ನ ಹೆಂಡ್ರಿಗೆ ಬಂಗಾರದ ಹಚ್ಚಿ ಮೋಸ ಮಾಡಕತ್ತಿ ನೋಡಿ ಖುಷಿ ಪಡ್ತಿ.
ಅರೆ ಆಲೇಸಿ, ಏ ನಿಮ್ದಕ್ಕೆ ಒಂದು ಬಹುತ್ ಸುಂದರವಾದ ಮಾತು ಹೇಳ್ತಿದ್ದಾವ್ ಕೇಳು.
ಹಾ ಹೇಳ್ರಿ.
ರಸಿಕತೆ ಇಲ್ಲದ ಜೀವನ ಸಿಡಿಯಾದದ್ದು ಮರ ಇದ್ದಂಗೆ.
ಹ್ಮ್
ಮನುಷ್ಯಂದಾಗಿ ಹುಟ್ಟಿದ ಮೇಲೆ ಎಲ್ಲ ಸುಖನೂ ಪಡ್ಬೇಕು.
ಪಡ್ತೀರಪ್ಪ, ಪಡ್ದ ಏನ್ ಮಾಡ್ರಿ? ಬಂಗಾರದ ಅಂಗಡಿ, ಸಾಕಷ್ಟು ಹೊಲ ಜಮೀನು, ಅಷ್ಟಲ್ದ ಬಡಬಗ್ರಿಗೆ ಸಾಲ ಬೇರೆ ಕೊಡ್ತೀರಿ.
ಹಾ,
ಅವ್ರ ಸಾಲ ಹೊಳ್ಳಿ ಕಟ್ಲಿಲ್ಲ ಅಂದ್ರೆ ಅವ್ರ ಹೊಲ್ಯಾಗ ನೀರ್ ಸುರುವ್ಯಾರ ಸಾಲ ವಸೂಲಿ ಮಾಡ್ತೀರಿ.
ಅಂದ್ರ
ಮಕ್ಕಳ ನಿಮ್ ಕಮ್ ಕಮ್ ಮಾಡ್ಕೊಡ್ ತಿನ್ನಾಕ ಬರ್ತೈತಿ, ನಮ್ ಬಡ್ಡಿ ಕಟ್ಟಕ್ಕಾಗಲ್ಲ ಅಂತ ಹೇಳಿ ಬಡವ್ರ ಹೊಲ್ಯಾಗ ನೀರ್ ಸುರಿಯು ಸಾಲ ವಸೂಲಿ ಮಾಡಿಲ್ಲ ನೀವು.
ಅರೆ ಮಗನೇ, ನಮ್ಗೆ ನೀವು ಸಿಂಪಲ್ ಆಗಿ ಚಪ್ಪಲಿಲ್ಲೇ ಬಿಡ್ತಿದ್ದ.
ಹಾ. ಏ, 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 ನೀವು ಮಾಡಿದ ಕರ್ಮ ಹೇಳಿದ್ ನಾನು.
ಅರೆ ಮಗನೇ, ಇಷ್ಟು ಮಾಡದೆ ಹೊಡೆದ್ರೆ ಆ ಮಕ್ಕಳು ನಮ್ದು ದಾರಿಗೆ ಬರಂಗಿಲ್ಲ.
ಹಾ.
ನಮ್ದು ಹತ್ರ ಸಾಕಷ್ಟು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಐತಿ.
ಹಾ.
ಆದ್ರೆ ಏನ್ ಮಾಡೋದು, ಮನಸ್ಸಿಗೆ ಸಮಾಧಾನನೇ ಇಲ್ಲ ಅಲ್ಲೇ.
ಹ್ಮ್. ಯಾಕ್ರಿ?
ಅರೆ ನಮ್ದಕ್ಕೆ ನಮ್ದು ಹೆಂಡಿಗೆ ಸಂಪರ್ಕ ತಪ್ಪಿ ಹತ್ತು ವರ್ಷ ಆತು.
ಹ್ಮ್ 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 ಹ್ಮ್.
ನಮ್ಮ ಹತ್ರ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ತೋರ್ಕೆಗೆ ಸುಖ, ಮನಸ್ಸಿಗೆ ಸಂತೋಷನೇ ಇಲ್ಲ.
ಮ- ಮತ್ ಇದಕ್ಕೆ ಯಾವ್ದಾರ ಒಂದು ಒಳ ರೂಟ್ ನೋಡ್ರಿ?
ಆ ನಮ್ಮಂಥದ್ದು ಶ್ರೀಮಂತರು ಸುಖ ಪಡೋಕೆಂತ ಒಂದು ಒಳಗಿಂದ ದಾರಿ ಐತಿ.
ಹಾ. ಅಬಾಬಾ, ಎಲ್ಲೈತ್ರಿ?
ಅಲ್ಲೇ ನೋಡ್ತಿ ಹಿಂದೈತಿ ಮಗ್ನೆ, ನಮ್ಮೂರಿನ ಸುಪ್ರಸಿದ್ಧ ವೇಶ್ಯೆ ಮಾಲಾ.
ಹಾ. ಏ, ಆ. ಅಬಾಬಾಬಾ, ರತನ್ ಲಾಲ್ ಮನಿ.
ಆ
ನೀವು ಆ ಮನಿ ಮೆಂಬರ್ ಅದಿರಿ?
ಅರೆ ಮಗನೆ, ನಾನಷ್ಟೇ ಅಲ್ಲ, ನಮ್ಮಂಥದ್ದು ಶ್ರೀಮಂತರು ಎಲ್ಲರೂ ಅಲ್ಲಿಗೆ ಬರ್ತಾರೆ.
ಹಾ. ಹಾ.
ಆ ಅಪ್ಸರೆಗೆ ನೋಡ್ತಾ ನೋಡ್ತಾ ಜಲ್ ಸುರಿಸ್ತಾ ಸುರಿಸ್ತಾ
ನೋಡ್ತಾ ನೋಡ್ತಾ ಸುರಿಸಿ ಸುರಿಸಿ ಕೈಯೊಂದು ಭಯ ಅಂತ ಕಳ್ಕೊಂಡು ಮಂಗ್ಯಾದಾಗ ಮನೆಗೆ ಹೋಗಿರಿ, ಹೌದಲ್ಲ?
ರಸಭಂಗ ನನ್ ಮಗನೇ, ನಿನಗೇನೋ ಗೊತ್ತಾ ಮನೆಯಲ್ಲಿ ಸಿಗೋ ಸುಖ?
ಹಾ.
ಅದು ಮನೆಯಲ್ಲ, ಸ್ವರ್ಗ ಸ್ವರ್ಗ.
ಹಾ. ಅರ್ಕ ಅರ್ಕ ದೊಡ್ಡ ದೊಡ್ಡ ಸೀಟ್ ಆಗಿದ್ರೆ ಶ್ರೀಮಂತರೆಲ್ಲ ಮಣ್ಣು ಮುಗಿಸಿ ಇಲ್ಲಿಗೆ ಬಂದಾಳಾಕಿ.
ಅರೆ ಮಗನೇ,
ಇನ್ನು ಈ ಗಿಡ್ಡ ಶೇಟಿಗೆ ಯಾವ ಮಣ್ಣು ಕೊಡ್ತಾಳ ಏನು?
ಆ
ಹಾ, ಅಂದಂಗ ಶೇಟ್ ಅವ್ರ, ನೀವಿಷ್ಟು ಭರ್ಜರಿ ತಯಾರಾಗಿ ಹೊಂಟ್ರಿ ನೋಡ್ರಿ, ಅಲ್ಲೇ ಹೊಂಟಂಗ ಕಾಣ್ತೈತಿ.
ಹೌದು, ಮತ್ತೆ ನಮ್ಮ ಹತ್ರ ಇರೋ ದುಡ್ಡು ಹೋಗಿ ಅಪ್ಸರೆಗೆ ಕೊಟ್ರೆ ಮನಸ್ಸಿಗೆ ಸಂತೋಷ, ಮೈಗೆ ಸುಖ ಕೊಡ್ತಾಳೆ.
ಆ? ಆ? ಆ. ಯಪ್ಪ, ಸೊರಕತ್ಕೊಂಡು ವರ್ಷಕ್ಕೆ ಅದನ್ನ ಜ್ವಾಲ ಜ್ವಾಲ ಓಟೋ ಇಲ್ಲೇ ಸೋರ್ಸ್ಬೇಡ್ರಿ, ಅಲ್ಲೋಟೋ ಉಳಿಸ್ರಿ ಸೋರ್ಸಾಕ.
ಆ ಏನು? ಅರೆ ಮಗನೇ, ಸರಿ ಮಗನೇ, ನಿನ್ಗೆ
ಈ ವಯ ಈ ವಯಸ್ಸಿನಾಗ ಬೇಕಾಗಿತ್ತ ನಿಮಗದು? ಊರ್ ಭೋಗ ಅನ್ನಕತ್ತತಿ, ಕುಣಿ ಬಾ ಅನ್ನಕತ್ತತಿ, ವಯಸ್ಸಾಗೈತಿ ಒಟ್ಟ.
ಅರೆ ಮಗನೇ, ವಯಸ್ಸು ಏನು ಮಾಡ್ತೈತಿ?
ಹಾ?
ಹುಂಚಿ ಗಿಡ ಮುಪ್ಪಾದಂಗೆಲ್ಲ ಹುಳಿ ಹಚ್ಚಕ್ಕೆಂದು ಹೋಗ್ತೈತಿ.
ಇದ್ರ ಬಡ್ಡಿಗೆ ಗೊರಲೆ ಐತೈತಿ ಇದಕ್ಕೆ. ಕರ್ಮಪ್ಪ ಮರ ಹೋಗ್ಪ.
ಅರೆ ಮಗ ಸರಿ. ಆಹಾ, ಮಾಲಾ ಮಾಲಾ ಎಲ್ಲಿರುವೆ?
ಹೆಂಗೈತ್ ನೋಡ್ರಪ್ಪ ಕಾಲ. ಕಷ್ಟದಾಗ ಅದೀವಿ, ದುಡಿದು ನಿಮ್ ಸಾಲ ಮುಟ್ಟಿಸ್ತೀವಿ, ಸಹಾಯ ಮಾಡ್ರಿ ಅಂದ್ರೆ ಬಡವ್ರು ಮಾಡಿ ನೋಡಂಗಿಲ್ಲ ಇವ್ರು. ಅದ ಅಂತ ಸುಳ್ಯಾರಿಗೆ ಅಂದ್ರೆ ಲಕ್ಷ ಗಟ್ಟಲೆ ಹಣ ಸುರಿಯುವವ್ರು ಹಂಗಲ್ಲ ಆಗ್ತಾರ. ಅದಕ್ಕ ಅಂದ್ರಿಪ್ಪ ಹಿರಿಯರು, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಅಂತ. ಗುರು ವಾಕ್ಯದೊಳು ಮಾತೊಂದ ಹೇಳತಾನೆ, ಹೊಟ್ಟೆಂಗ ಸಹವಾಸ ಮಾಡಬಾರದು. ಮಾಡಿದ್ರ್ಯಾಕ ಮಾಡುವಲ್ರಿ ಮತ್ತು ಒಂದು ಹೇಳತನೆ. ಹ್ಮ್, ಮಾಡಿದ್ರ್ಯಾಕ ಮಾಡುವಲ್ರಿ ಮತ್ತು ಒಂದು ಹೇಳುತ್ತೇನೆ, ಹೊಟ್ಟೆಗಿನ ಮಾತು ಎಂದು ಹೇಳಬಾರದು, ಕೊಟ್ಟಿಯಾಗಬಾರದು. ಹೇ ಗುರು ವಾಕ್ಯದೊಳು ಮಾತೊಂದು ಹೇಳುತ್ತಾನೆ, ಕೊಟ್ಟಿಂಗ ಸಹವಾಸ ಮಾಡಬಾರದು. ಮಾಡಿದ್ರ್ಯಾಕ ಮಾಡುವಲ್ರಿ ಮತ್ತು ಒಂದು ಹೇಳುತ್ತೇನೆ, ಹೊಟ್ಟೆಗಿನ ಮಾತು ಎಂದು ಹೇಳಬಾರದು, ಕೊಟ್ಟಿಯಾಗಬಾರದು.